ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಲಿಂಡರ್ ಬುಕ್ಕಿಂಗ್ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಇದು ಹೊಸ್ದಾಗಿ ಹೇಳ್ಕೊಡ್ತಾ ಇದ್ದಾರೆ ಇವರು ಸಿಲಿಂಡರ್ ಬುಕ್ ಮಾಡೋದಂತ ಅಂದ್ಕೋಬೇಡಿ. ಯಾಕೆ ಅಂತಂದರೆ ಈ ನಂಬರಿಂದ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಿದೆ ಆ ನಂಬರಿಂದ ಸುಮಾರು ಜನಕ್ಕೆ ಬುಕ್ ಆಗ್ತಾಯಿಲ್ಲ, ನನಗೂ ಕೂಡ ಬುಕ್ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿದ್ದೀನಿ. ಇನ್ನೊಂದು ನಂಬರ್ ಇದೆ, ಯಾವ ಥರ ಬುಕ್ ಮಾಡೋದಂತ ತೋರಿಸ್ತೀನಿ. ಬರೀ SMS ಮಾಡಿದ್ರೆ ಸಾಕು, ನಿಮಗೆ ಸಿಲಿಂಡರ್ ಬುಕ್ ಆಗುತ್ತೆ. ಅದು ಯಾವುದಂತ ನೋಡೋಣ. ಅದಕ್ಕೂ ಮೊದಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ಇವಾಗ ವಿಡಿಯೋನ ಮುಂದುವರ್ಸೋಣ. ಏನಪ್ಪ ಇದು ಇನ್ನೂ ಒಂದು ಹೊಸ ರೂಲ್ಸ್ ಬಂದಿದೆ ಈ ಥರ ಅಂತ ಅಂದ್ಕೋಬೇಡಿ. ಯಾಕೆಂತಂದರೆ ಇವಾಗ ಸುಮಾರು ಜನ ಮೊಬೈಲಿಂದ ಈ ನಂಬರ್ ಕಾಲ್ ಮಾಡಿದ್ರೆ ಬರೀ ಕಾಲ್ ಹೋಗುತ್ತೆ ಹೊರತು ಆ ಕಡೆಯಿಂದ ಯಾವುದೇ ಕೂಡ ಮೆಸೇಜ್ ಆಗಲಿ ಏನೇ ವಾಯ್ಸ್ ಆಗಲಿ ಕೇಳಿಸಲ್ಲ. ಅದರಿಂದ ಇನ್ನೊಂದು ನಂಬರ್ನ ಕೊಡ್ತಾಯಿದ್ದಾರೆ. ಅದು ಯಾವುದಂತಂದು ನೋಡಿ ಈಗ ಇದೆ. ಈ ಸ್ಕ್ರೀನ್ ಮೇಲೆ ನಿಮ್ಗೆ ಏನು ಕಾಣಿಸ್ತಿದೆ, ಜಸ್ಟ್ ಬರೀ ಮಿಸ್ ಕಾಲ್ ಕೊಟ್ಟರೆ ಸಾಕು, ನಿಮಗೆ ಆ ಕಡೆಯಿಂದ ಬುಕ್ಕಿಂಗ್ದು ಒಂದು ಕೋಡ್ ಬರುತ್ತೆ, ಮೆಸೇಜ್ ಬರುತ್ತೆ, ಆವಾಗಲೇ ನಿಮ್ಗೆ ಬುಕ್ ಆಗಿದೆ ಅಂತ ಗೊತ್ತಾಗೋದು. ಅಕಸ್ಮಾತ್ ನಿಮ್ಗೆ ಈ ನಂಬರಿಂದನೂ ಬುಕ್ ಆಗಿಲ್ಲ ಅಂದರೆ ನಿಮ್ಮದು ಯಾವ ಡಿಸ್ಟ್ರಿಬ್ಯೂಟರ್ ಇರ್ತಾರೆ ಅವರಿಗೆ ಕಂಪ್ನಿಗೆ ಕಾಲ್ ಮಾಡಿಬಿಟ್ಟು ನೀವು ಬೇರೆ ನಂಬರ್ನ ಕೊಡ್ತಾರೆ ಅಥವಾ ಅಲ್ಲಿಂದನೇ ಬುಕ್ ಮಾಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅಂದರೆ ಇದು ಬುಕ್ ಮಾಡಬೇಕಂದ್ರೆ ನೀವು ಯಾವ ನಂಬರ್ನ ಗ್ಯಾಸ್ಗೆ ಕೊಟ್ಟಿರ್ತೀರೋ ಅದೇ ನಂಬರಿಂದನೇ ಬುಕ್ ಮಾಡಬೇಕು, ಆವಾಗಲೇ ಬುಕ್ ಆಗೋದು. ಬೇರೆ ನಂಬರಿಂದ ಬುಕ್ ಮಾಡಿದ್ರೆ ಬುಕ್ ಆಗೋಲ್ಲ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಬಾಯ್.